ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬಹಳ ವಿಶೇಷವಾಗಿ ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ varamahalakshmi vrata ಇರತಕ್ಕಂಥದ್ದು. ಈ varamahalakshmi vrata ಪೂಜೆ ಇವೆಲ್ಲವೂ ಕೂಡ ನಮ್ಮ ಭವಿಷ್ಯತ್ ಕಾಲವನ್ನು ರೂಪಿಸಿಕೊಂಡು ಎಲ್ಲ ದಾರಿದ್ರ್ಯಗಳನ್ನು, ದುಃಖ ಶೋಕಾದಿಗಳನ್ನೆಲ್ಲ ದೂರ ಮಾಡಿ ತಾಯಿ ಜಗನ್ಮಾತೆ ಲಕ್ಷ್ಮಿ ನಮಗೆ ಅಷ್ಟೈಶ್ವರ್ಯವನ್ನು ಕಣಿಸು, ಅಷ್ಟೈಶ್ವರ್ಯ ಅನುಗ್ರಹಿಸು ಹೇಳ್ತಕ್ಕಂಥದ್ದು. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಎಲ್ಲ ವ್ರತಗಳಕ್ಕಿಂತಲೂ ಕೂಡ varamahalakshmi vrata, ವರವನ್ನು ಕೊಡುವಂತಹ ಮಹಾಲಕ್ಷ್ಮಿ varamahalakshmi, ಬೇಡಿದ ವರಗಳನ್ನು, ಇಷ್ಟಾರ್ಥ ಸಿದ್ಧಿಯನ್ನು ಕರುಣಿಸ್ತಕ್ಕಂಥದ್ದು. ಶ್ರದ್ಧೆ ಭಕ್ತಿಯಿಂದ ಈ ವ್ರತವನ್ನು ಮಾಡಿದರೆ ನಿಮ್ಮ ಜೀವನದ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು, ದುಃಖ ಶೋಕಾದಿಗಳೆಲ್ಲವೂ ಕೂಡ ದೂರವಾಗುತ್ತೆ. ಆ ತಾಯಿಯ ಭಗವತಿಯನ್ನು ಆರಾಧಿಸ್ತಕ್ಕಂಥ ಅತ್ಯಂತ ಶುಭದಾಯಕ ದಿನ ಹೇಳ್ತಕ್ಕಂಥದ್ದು. ಹಾಗಾದರೆ ಈ ವ್ರತ ಮಾಡುವಂಥ ಅತ್ಯಂತ ಪುಣ್ಯಕಾಲ ಯಾವುದು? ವರಮಹಾಲಕ್ಷ್ಮಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಕಳಶ ಪೂಜೆಯನ್ನು ಮಾಡ್ತಕ್ಕಂಥದ್ದು, ದೇವಿಗೆ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂಥ ಶುಭ ಮುಹೂರ್ತ ವರಮಹಾಲಕ್ಷ್ಮಿಯ ಮಾಡ್ತಕ್ಕಂಥ ಸಮಯ ಯಾವುದು ಹೇಳ್ತಕ್ಕಂಥದ್ದು. ಯಾಕಂತ ಕೇಳಿದರೆ, ಲಕ್ಷ್ಮಿ ಮನೆಗೆ ಕರೆತಂದು ಪ್ರಾಣ ಪ್ರತಿಷ್ಠಾಪನೆಯನ್ನು, ಆವಾಹನೆಯನ್ನೆಲ್ಲ ಮಾಡಿ ಸ್ಥಾಪನೆ ಮಾಡ್ತಕ್ಕಂಥದ್ದು. ಅಂತಹ ಶುಭ ಸಮಯದಲ್ಲಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೊಡಪ್ಪ, ಅನುಗ್ರಹಿಸಪ್ಪ ತಾಯಿ ಅಂತ ನಾವು ಬೇಡಿಕೊಳ್ಳುವಂಥದ್ದು. ಇದಕ್ಕೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಸಮಯ ಹೇಳ್ತಕ್ಕಂಥದ್ದು ಒಂದು ಬ್ರಾಹ್ಮಿ ಮುಹೂರ್ತ ಹೇಳ್ತಕ್ಕಂಥದ್ದು.
ಪ್ರಾತಃ ಕಾಲದ ಮುಹೂರ್ತ ಐದೂವರೆಯಿಂದ ಆರೂವರೆಗೆ ಉಷಕ್ಕಾಲ ಮುಹೂರ್ತ ಅತ್ಯಂತ ಯಶಸ್ಸು ಹೇಳತಕ್ಕಂಥದ್ದು. ಹಾಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ನಡೆಯುವಂತಹ ಈ ಶುಭ ಸಮಯ ಇದು ಕೂಡ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಇಂತಹ ಒಂದು ಸಂದರ್ಭದಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡಿ ನಿಮ್ಮ ಕೈಲಾಗಿದ್ದಂಥ ಅಲಂಕಾರ, ಪೂಜೆ, ನೈವೇದ್ಯಗಳು, ಹಾಗೆ ತಾಯಿಗೆ ಇಷ್ಟವಾಗಿರ್ತಕ್ಕಂಥ ಆಭರಣಗಳು, ಇವನ್ನೆಲ್ಲ ಅಲಂಕಾರವನ್ನು ಅಲಂಕರಿಸಿ ಶ್ರದ್ಧಾ ಭಕ್ತಿಯಿಂದ ನೀವು ವ್ರತವನ್ನು ಆಚರಿಸಿದರೆ ಆ ತಾಯಿ ನಿಮಗೆ ಕರುಣಿಸ್ತಕ್ಕಂಥದ್ದು. ನಂಬಿ ಭಕ್ತಿಯಿಂದ ಪೂಜಿಸಿದರೆ ಬರುವಂತಹ ದಿನದಲ್ಲಿಯೂ ಕೂಡ ನಿಮಗೆ ಎಲ್ಲ ರೀತಿಯ ಋಣಬಾಧೆ, ಸಾಲಬಾಧೆ ಇವೆಲ್ಲವೂ ಕೂಡ ಶಮನವಾಗತ್ತೆ. ಅಷ್ಟೇ ಅಲ್ಲ, ನೀವು ಸಂಕಲ್ಪವನ್ನು ಮಾಡಬೇಕಾದ್ರೆ ಏನೇನು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತಾಯಿಗೆ ಸಮರ್ಪಿಸಿ ಆ ತಾಯಿಯ ಸೇವೆಯನ್ನು ಇಷ್ಟಾರ್ಥದಿಂದ ನೆರವೇರಿಸಿ ಅನುಗ್ರಹಿಸಿ ಪ್ರೀತಿಯ ಪಾತ್ರರಾಗಿ ಆ ತಾಯಿ ನಿಮ್ಮನ್ನೆಲ್ಲ, ಜಗನ್ಮಾತೆ ನಿಮ್ಮನ್ನು ಕರುಣಿಸಿ ಅನುಗ್ರಹಿಸಿ ಎಲ್ಲ ರೀತಿಯ ಅಷ್ಟೈಶ್ವರ್ಯವನ್ನು ಅನುಗ್ರಹಿಸ್ತಾರೆ. ಅಷ್ಟೇ ಅಲ್ಲ, ವ್ರತವನ್ನೆಲ್ಲ ಮುಗಿದ ನಂತರ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ, ನಿಮ್ಮ ಕೈಲಾಗಿರ್ತಕ್ಕಂಥ ಏನೇನು ನಿಮ್ಮ ನಿಮ್ಮ ಸಂಪ್ರದಾಯದಂತೆ ಮಾಡ್ತೀರಿ ಅದೇ ಪ್ರಕಾರ ಮಾಡ್ತಾ ಹೋಗಿ. ಹೊಸದಾಗಿ ವ್ರತವನ್ನು ಮಾಡುವಂಥವರು ಕೂಡ ಪ್ರಾರಂಭ ಮಾಡಿ ಆ ತಾಯಿಯ ವ್ರತವನ್ನು ಮಾಡ್ತಕ್ಕಂಥದ್ದು, ಕಲಶ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು, ಅಲಂಕರಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಆ ತಾಯಿ ಸದಾ ನಿಮಗೆ ಅನುಗ್ರಹಿಸಿರಿ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ varamahalakshmi ನಿಮಗೆ ಅನುಗ್ರಹ ಕೊಟ್ಟು ಸದಾ ಸಂತೋಷ, ಆಯುಷ್ಯಾನಂದ, ಐರಾರೋಗ್ಯಾದಿಗಳನ್ನೆಲ್ಲ ಕೊಟ್ಟು ನಮ್ಮೆಲ್ಲ ಭಕ್ತರಿಗೂ ಸನ್ಮಂಗಳನ್ನುಂಟು ಮಾಡಲಿ ಅಂತ ನಾನು ಹಾರೈಸುತ್ತೇನೆ. ಆ ತಾಯಿಯಲ್ಲೂ ಕೂಡ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೇನೆ. ಶುಭವಾಗಲಿ, ಮಂಗಲವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮಂಗಲವಾಗಲಿ.